December 8ರಿಂದ ಆರಂಭವಾಗಲಿರುವ ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಜಿಲ್ಲಾ ವಿಭಜನೆಯ ಕೂಗು ಹೆಚ್ಚಾಗಲಿದೆ. ಹೌದು, ಮತ್ತೆ ಬೆಳಗಾವಿ ಜಿಲ್ಲಾ ವಿಭಜನೆಯ ಕೂಗು ಹೆಚ್ಚಾಗಿದ್ದು, ಬಿಜೆಪಿ ಶಾಸಕರಾದ Ramesh Jarkiholi ಹಾಗೂ Duryodhana Aihole ಚಿಕ್ಕೋಡಿ ಹಾಗೂ ಗೋಕಾಕ್ ಜಿಲ್ಲಾ ರಚನೆಗೆ ಒತ್ತಾಯಿಸಲಿದ್ದಾರೆ. ಗೋಕಾಕ್ ಜಿಲ್ಲೆಗೆ Ramesh Jarkiholi ಒತ್ತಾಯ ಮಾಡಿದರೆ ಚಿಕ್ಕೋಡಿ ಜಿಲ್ಲೆಗೆ ರಾಯಬಾಗ್ ಶಾಸಕ Duryodhana ಐಹೊಳೆ ಆಗ್ರಹಿಸಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ರಚನೆಗೆ ನಮ್ಮ ಬೆಂಬಲವಿದೆ, ಅಧಿವೇಶನದ ಸಂದರ್ಭದಲ್ಲಿ ಪ್ರಶ್ನೆ ಕೇಳಲು ಈಗಾಗಲೇ ಬರೆದುಕೊಟ್ಟಿದ್ದೇನೆ ಎಂದು ಶಾಸಕ Duryodhana ಐಹೊಳೆ ಹೇಳಿದರು.
ಸರ್, ಈಗ ಬರುವ ಅಧಿವೇಶನದಲ್ಲಿ ಜಿಲ್ಲೆ ಬಗ್ಗೆ ಏನು ಹೋರಾಟ ಮುಂದಾಗ್ತೀರಿ?
ಜಿಲ್ಲಾ ವಿಭಜನೆ ಆಗಬೇಕು ಅಂತೇಳಿ ಬಹಳಷ್ಟು
ನಂದು ಐತ್ರಿ ಅದಕ್ಕೆ ಜಿಲ್ಲಾ ನಂದು
ಆ
ಬರುವ ಅಧಿವೇಶನದಾಗ ನೀವು ಯಾವ ರೀತಿ ಹಕ್ಕು ಮಂಡನೆ ಮಾಡ್ತೀರಿ?
ಚಿಕ್ಕೋಡಿ. ಹಾಂ, ಇಲ್ಲ, ಹಕ್ಕು ನಾನು ಈಗಾಗಲೇ ಕ್ವಶನ್ ಹಾಕಿದ್ದೇನೆ ರೀ. ಅದನ್ನು ಜಿಲ್ಲಾ ನಮ್ಮದು ಚಿಕ್ಕೋಡಿ ಕೊಡ್ಬೇಕು ಮಾಡ್ಬೇಕಂತೇಳಿ ನಾ ಈಗಾಗಲೇ ಕ್ವಶನ್ ಹಾಕಿದ್ದೇನೆ. ಆಯ್ತು, ಅದನ್ನು ಅವ್ರೇನು ಕ್ವಶನ್ ಕೆಲವು ಏನು ಮಾಡ್ತಾರೆ ಅಂಥವು ಯಾವ ಇದ್ದುದು ಉತ್ತರ ಕೊಡೋಕೆ ಇದು ಅವ್ರಿಗೆ ಇದನ್ನು ಮುಜುಗರ ಇದ್ದುದು ನಮಗೆ ಬಿಡಿಸ್ತಾರೆ. ಅಂದ್ರೆ ಒಬ್ಬೊಬ್ರು ಶಾಸಕರಿಗೆ ಎರಡೆರಡು ಸ್ಟಾರ್ ಕ್ವಶನ್ ಬರ್ತಾವೆ ಪ್ರತಿಯೊಬ್ಬರಿಗೆ. ಅದಕ್ಕೆ ಅದ್ರಾಗ ಅವನ್ನ ತೆಪ್ಪಿಸ್ರು ಭೀ ತೆಪ್ಪಿಸ್ಬೋದು, ಆದ್ರೂ ಭೀ ನಾ ಗಮನಿಸಿ ಹೇಳಿದ್ರಾಗ ಬಿಡುದಿಲ್ಲ ಮತ್ತೆ.
ಯಾಕಂದ್ರೆ ಕಳೆದ ಬಾರಿ ತಾವು ಹೋರಾಟ ಮಾಡ್ತಾರೆ ಅಂತ ಹೇಳಿದ್ರಿ, ಈ ಬಾರಿ ಚಿಕ್ಕೋಡಿ ಹೋರಾಟ ಸಮಿತಿ
ಹಾಂ, ಈಗಲೇ ನಾವು ಅದು ಕ್ವಶನ್ ಹಾಕೀನಿ ಈಗಾಗಲೇ. ಮತ್ತೆ ಅದು ಬರೆದ್ರೆ ಭೀ ಗಮನಿಸಿ ಹೇಳಿದಾಗ ತೊಗೋತನು. ಈಗ ನಮ್ಮ ಹೋರಾಟದವ್ರು ಯಾರು ಅಲ್ಲಿ ಇದ್ರೆ ಭೀ ನಾ ಅವ್ರಿಗೆ ಬೆಂಬಲ ಭೀ ಕೊಡ್ತೀನಿ ಹೋಗಿ.
ಯಾಕಂದ್ರೆ ರಾಜು ಕಾಗೆ ಅವರ ಜಿಲ್ಲಾ ಮಾಡಿ.
ಅತ್ತ ಗೋಕಾಕ್ ಜಿಲ್ಲೆಗೆ ಒತ್ತಾಯಿಸಿ ಇಂದು ಶೂನ್ಯ ಹೋರಾಟಗಾರರ ಸಭೆ ನಡೆಸಿದ್ದು, ಶೂನ್ಯ ಸಂಪಾದನಾ ಮಠದಲ್ಲಿ ಗೋಕಾಕ್ ಜಿಲ್ಲಾ ಹೋರಾಟಗಾರರಿಂದ ಸಭೆ ನಡೆಸಿದ್ದಾರೆ. ಇತ್ತ Ramesh Jarkiholi ಸಹ ಜಿಲ್ಲಾ ವಿಭಜನೆಯ ಕುರಿತು ಚರ್ಚೆ ನಡೆಸುವುದಾಗಿ ಹೇಳಿದ್ದಾರೆ.
ಅಭಿವೃದ್ಧಿ ವಿಚಾರದಲ್ಲಿ ಈ ಬೆಳಗಾವಿ ವಿಭಜನೆ ಬಂದಾಗ ನೀವು ಯಾರು ಕೂಡ ಒಂದಾಗಲ್ಲ.
ಬೆಳಗಾವಿ ವಿಭಜನೆ ಬಗ್ಗೆ ನಮ್ಗೆ ಗೋಕಾಕ್ ಆಗ್ಬೇಕು, ಜಿಲ್ಲಾ ಆಗ್ಬೇಕೈತೆ. ಆದರೆ ಮಹಾಜನ್ ಆಯೋಗದ ಅಡ್ಡ ಬರ್ತೈತೆ. ಅಪ್ಪ ಸುಮ್ಮ ನಾವು ಸೀನಿಯರ್ ರಾಜಕಾರಣಿ ಇದ್ದು ಸುಮ್ಮ ಸಣ್ಣ ಹುಡುಗ್ರು ಮಾತಾಡೋ ಉಪಯೋಗ ಇಲ್ಲ. ನಾವು ಮಾಡ್ಬೇಕಂತ ಪ್ರಯತ್ನ ಮಾಡಿದಾಗ ಭಾಳಷ್ಟು ಒಂದು ಸಲ ಫೈನಲ್ ಆಗಿತ್ತು. ಸಿದ್ದರಾಮಯ್ಯ ಮಂತ್ರಿ ಇದ್ದಾಗ, ನಾವು ಉಸ್ತುವಾರಿ ಇದ್ದಾಗ ಫೈನಲ್ ಮಾಡಿದಾಗ ಅವಾಗ ಸಮಸ್ಯೆ ಬಂದಿದೆ. ನಾವು ನಮ್ಮ ಗೋಕಾಕ್ ಜಿಲ್ಲೆ ಆಗ್ಬೇಕಂತ ನಂದು ಆಗ್ರಹ ಅದ.
ಸರ್, ಈಗ ರಾಜು ಕಾಗೆ ಅವರು ಪ್ರತ್ಯೇಕ ರಾಜ್ಯದ ಬಗ್ಗೆ.
ಒಟ್ಟಾರೆ ಚಳಿಗಾಲದ ಅಧಿವೇಶನದಲ್ಲಿ ಬೆಳಗಾವಿ ಜಿಲ್ಲಾ ವಿಭಜನೆಯ ಕೂಗು ಹೆಚ್ಚಾಗಲಿದ್ದು, ಸರ್ಕಾರ ಇದನ್ನು ಯಾವ ರೀತಿ ಸಮಸ್ಯೆ ಬಗೆಹರಿಸುತ್ತದೆ ಎನ್ನುವುದನ್ನು ಕಾದು ನೋಡಬೇಕಿದೆ. KMM news, Raibag.